ಈ ಅಜ್ಜೆ ಓಲ್ನಂದ ಕೇಂಡ ಏನನ್ನ ಓಲ್ಪ ಕುಲ್ದು ಏರು ನೆನವರಿಕೆ ಮಲ್ಪರ ಉಡಲ್ಡಿ ಅಜ್ಜೆ.
ಗೌರಿ ಹಸಿರು ಮಲೆಯಲ್ಲಿ ಕಾಡ ನಡುವಲಿ ಅರಳಿ ನಿಂತ ಹೂವು. ಬಡತನದ ಬೇಕಿಯಲು ತನ್ನ ಬದುಕು ತಾನೇ ರೂಪಿಸಿಕೊಂಡ ಒಂಟಿ ಹೆಣ್ಣು. ಸಣ್ಣದಿರುವಾಗಲೇ ಕಳಕೊಂಡ ಅಪ್ಪ ಅಮ್ಮನ ನೆನಪುಗಳಿಗೆ ಈಗ ಉಳಿದಿರುವುದೆಂದರೆ ಅವರ ಈ ಸಮಾಧಿಗಳಷ್ಟೇ. ಮತ್ತೊಂದಿಷ್ಟು ಅವರಿಲ್ಲವೆನ್ನುವ ನೋವು. ಹಾಗಾಗಿ ಅವರನ್ನೊಮ್ಮೆ ಮನಸಾರೆ ನೆನೆದು ಸಮಾಧಿಯ ಮೇಲೊಂದು ಹೂವಿಟ್ಟು ತನ್ನ ದಿನಚರಿ ಆರಂಭಿಸ್ತಾಳಾಕೆ. ಗೌರಿಯ ಮನೆ ಇದ್ದದ್ದು ಕಾಡಿನ ನಡುವೆ. ಸುತ್ತ ವಿಶಾಲವಾಗಿ ಹಬ್ಬಿದ ವನಸಿರಿಯ ನಡುವಿನ ಕಾಲು ಹಾದಿಯೇ ಅವಳ ಮನೆಗೂ ನಗರಕ್ಕೂ ಇರುವ ಏಕಮಾತ್ರ ಸೇತುವೆ. ಆದರೆ ಆ ದಿನ ಎಂದಿನಂತಿರಲಿಲ್ಲ. ಗೌರಿ ಎಂದಿನಂತೆ ತರಕಾರಿ ಕೊಳ್ಳಲು ಹೊರಟವಳು ಅದೇ ಕಾಲು ಹಾದಿಯಲ್ಲಿ ಮನೆಗೆ ವಾಪಸ್ಸಾಗುವಾಗ ಕಂಠಪೂರ್ತಿ ಕುಡಿಯುತ್ತಾ ಧೂಮದ ಅಮಲಿನಲ್ಲಿ ತೇಲಾಡುತ್ತಾ ಜೂಜಾಡುವ ವ್ಯಾಘ್ರರ ಕಣ್ಣಿಗೆ ಬೀಳ್ತಾಳೆ. ಕಣ್ಣ ತುಂಬ ನಾಳೆಯ ಕನಸು ಹೊತ್ತ ಹೆಣ್ಣಿನ ಭಾವನೆಗಳು ಆ ರಾಕ್ಷಸರಿಗೆ ಅರ್ಥವಾಗುವಂಥದ್ದೇ. ಹೆಣ್ಣೆಂದರೆ ಅವರಿಗೆ ಬರೀ ಕಾಮದ ತ್ರಷೆ ತಣಿಸುವ ಜೀವವಿರುವ ವಸ್ತಷ್ಟೇ. ಗೌರಿ ಹೆದರಿ ಓಡಲಾರಂಭಿಸ್ತಾಳೆ. ಅಮಲಿನ ಗುಂಗಿನಲ್ಲಿ ಮನುಷ್ಯತ್ವ ಮರೆತ ಆ ಗುಂಪು ಅಂದಿನ ಬೇಟೆಗಾಗಿ ಅವಳ ಬೆನ್ನಟ್ತದೆ. ಹುಲಿಯ ಬಾಯಿಗೆ ಸಿಗಬಾರದೆಂದು ಜಿಂಕೆಯು ಓಡಿದಂತೆ, ಆಹಾರವಾಗಬಾರದೆಂದು ಸೆಣಸಾಡಿದಂತೆ ಗೌರಿ ಅಳ್ತಾಳೆ, ವಿರೋಧಿಸ್ತಾಳೆ, ತಪ್ಪಿಸಿಕೊಳ್ಳಲು ಯತ್ನಿಸ್ತಾಳೆ. ಹುಲಿ ಒಂದೇ ಆಗಿದ್ದರೆ ತಪ್ಪಿಸಿಕೊಳ್ಬಹುದಿತ್ತೇನೋ. ಆದರೆ ವಿರೋಧಿಸಿದಷ್ಟು ವ್ಯಾಘ್ರಗಳ ನಖ ಹರಿತಗೊಂಡಿತು. ಗಂಡಸರ ಆಕ್ರಮಣದಲ್ಲಿ ಹೆಣ್ಣಿನ ಭಾವನೆಗಳಿಗೆ ಬೆಲೆ ಇರದಾಯಿತು. ನರರಾಕ್ಷಸರ ಕಪಿಮುಷ್ಟಿಯಲ್ಲಿ ನಲುಗಿ ಅರಳಬೇಕಿದ್ದ ಕುಸುಮವೊಂದು ಮುರಿದು ಬಿತ್ತು. ನೀಲಿ ಆಗಸದಲ್ಲಿ ಸ್ವಚ್ಛಂದವಾಗಿ ಹಾರಾಡ್ಕೊಂಡಿದ್ದ ಹಕ್ಕಿಯ ಸ್ವಾತಂತ್ರ್ಯದ ರೆಕ್ಕೆಗಳು ಕಳಚಿ ಸುಟ್ಟು ಕರಕಲಾಯಿತು. ಹೂವಿನ ಒಂದೊಂದೇ ಎಸಳುಗಳನ್ನು ಕೀಳುವಂತೆ ಒಬ್ಬರಾದ ಮೇಲೆ ಒಬ್ಬರಂತೆ ನರ ರಾಕ್ಷಸರ ಆಕ್ರಮಣ. ಗಿಡದಲ್ಲಿ ನಳನಳಿಸುತ್ತಿದ್ದ ಹೂವಲ್ಲೀಗ ಎಸಳುಗಳಿಲ್ಲ. ಎಲ್ಲವನ್ನೂ ಕಳಕೊಂಡ ನೋವಷ್ಟೇ ಮಡುಗಟ್ಟಿದೆ. ಆ ಕಾಡು ನಡುವೆ ಅವಳನ್ನು ಸಾಂತ್ವನಿಸುವವರಾರು? ಹಾ, ಮರಗಳಿಗೂ ಕೈಗಳಿರಬೇಕಿತ್ತು, ಹಕ್ಕಿಗಳಿಗೂ ಮಾತು ಬರಬೇಕಿತ್ತು, ದಾರಿಗೂ ಜೀವವಿರಬೇಕಿತ್ತು. ನಿಜ, ಕಾಡು ಬರೀ ಮೂಕ ಪ್ರೇಕ್ಷಕ.
ನೋಡುವವರಿಗೆ ಅದು ಬರೀ ದೇಹದ ಮೇಲಾದ ಗಾಯ ಅಷ್ಟೇ. ಆದರೆ ಗೌರಿಗೆ ಅದು ಮನಸ್ಸಿಗೆ, ಅವಳ ಸ್ವಾತಂತ್ರ್ಯಕ್ಕೆ, ಇಡೀ ಅವಳ ಬದುಕಿಗೆ ಆದ ಘೋರ ಅನ್ಯಾಯ. ಇಲ್ಲ, ನಾನು ಬದುಕಬೇಕು, ಎಲ್ಲ ಮರೆತು ಮೊದಲಿನ ಹಾಗೆ ಆರಾಮವಾಗಿರಬೇಕು ಎಂದೆಲ್ಲ ಯೋಚಿಸ್ತಾಳೆ. ಆದರೆ ಎಡೆ ಬಿಡದೆ ಕಾಡುವ ಅಂದಿನ ಘೋರತೆ, ಕಣ್ಣು ಮುಚ್ಚಿದಾಗೆಲ್ಲ ಮೂಡುವ ಆ ಅಂದಿನ ದೃಶ್ಯ, ಕ್ಷಣ ಕ್ಷಣಕ್ಕೂ ನೆನಪಾಗುವ ನರ ರಾಕ್ಷಸರ ಆಕ್ರಮಣ ಅವಳನ್ನು ಬೆಚ್ಚಿ ಬೀಳಿಸ್ತದೆ. ಹಣೆಗೆ ಕುಂಕುಮವಿಡಲು ಕನ್ನಡಿ ನೋಡಿದಾಗೆಲ್ಲ ತುಟಿಗಾದ ಗಾಯ ಕಾಣಿಸಿ ಲಕ್ಷಾಂತರ ಸೂಜಿಗಳು ಒಮ್ಮೆಲೆ ಚುಚ್ಚಿದ ನೋವಾಗುತ್ತೆ. ಸಮಾಜ ಕಾಣುವ ದೃಷ್ಟಿ, ಜನರ ಮಾತು, ಅವೆಲ್ಲಕ್ಕಿಂತಲೂ ಅವಳ ಅಸಹಾಯಕತೆ ಅವಳನ್ನು ನಿರ್ಜೀವವಾಗಿಸುತ್ತದೆ. ಒಡೆದ ಕನ್ನಡಿಯ ಹಾಗೆ ತನ್ನ ಬದುಕಾಗಿರುವುದಕ್ಕೆ ಪ್ರತಿ ಕ್ಷಣ ಹಪಹಪಿಸುವ ಗೌರಿಗೆ ಒಂದು ದಾರಿ ಹೊಳಿತದೆ. ಬದುಕಿದ್ದು ಸಾಧಿಸಲೇನೂ ಉಳಿದಿಲ್ಲ, ಸಾವೊಂದೇ ದಾರಿ. ಮಾನ ಕಳ್ಕೊಂಡು ಅರ್ಧ ಸತ್ತಾಗಿದೆ, ಇನ್ನೇನಿದ್ದರೂ ದೇಹಕ್ಕೆ ಸಾವು ಬರಬೇಕಾಗಿದೆ ಎಂದುಕೊಂಡವಳೆ ಬಾವಿಯ ಹತ್ರ ಧಾವಿಸ್ತಾಳೆ. ಸಾವಿನೆಡೆ ಮುಖ ಮಾಡಿ ನಿಂತ ಗೌರಿಗೆ ದೂರದಲ್ಲೊಂದು ಹೆಣ್ಣಿನ ಕೂಗು ಕೇಳಿಸ್ತದೆ. ಯಾರೆಂದು ನೋಡಿದರೆ ಅಲ್ಲಿ ದೂರದಲ್ಲಿ ಅದೇ ರಾಕ್ಷಸರು, ಅವರ ಕೈಯಲ್ಲಿ ಈಗಷ್ಟೇ ಅರಳುತ್ತಿರುವ ಮಲ್ಲಿಗೆ ಮೊಗ್ಗಿನಂತಹ ಆ ಬಾಲೆ. ಆ ಹುಡುಗಿ ಸಹಾಯಕ್ಕಾಗಿ ಚೀರ್ತಾ ಇದ್ದಾಳೆ. ಗೌರಿಗೆ ತನಗಾದ ಅನ್ಯಾಯ ನೆನಪಾಗುತ್ತದೆ. ಸತ್ತರೇನು ಸಿಕ್ಕಿತು, ಬದುಕಿ ಅನ್ಯಾಯಗಳ ತಡೆಯಬೇಕು. ಪರಿಸ್ಥಿತಿಗೆ ಸಿಕ್ಕಿ ಓಡಿ ಹೋಗುವುದಕ್ಕಿಂತ ಧೈರ್ಯವಾಗಿ ಎದುರಿಸುವುದೇ ಒಳಿತು ಎಂದುಕೊಂಡವಳೆ ಅಲ್ಲೇ ಇದ್ದ ಕಲ್ಲನ್ನೆತ್ತಿಕೊಂಡು ಒಬ್ಬನ ತಲೆಗೆ ಬೀಸಿ ಎಸೆತಾಳೆ. ತನ್ನ ಹೆಣ್ತನಕ್ಕೆ, ಕನಸುಗಳಿಗೆ, ಬದುಕಿಗೆ ಬೆಂಕಿಯಿಟ್ಟ ಪಾಪಿಗಳ ಎದೆ ಬಗೆದು ರುಂಡ ಮುರಿದು ರುದ್ರೆಯಾಗುತ್ತಾಳೆ. ಉಗ್ರಳಾಗಿ, ಭಯಂಕರೆಯಾಗಿ, ಸಾಕ್ಷಾತ್ ಕಾಳಿಯೇ ಮೈವೆತ್ತು ಬಂದಂತೆ ನರ ರಾಕ್ಷಸರ ಹುಟ್ಟಡಗಿಸ್ತಾಳೆ. ಹಾ, ಪ್ರತಿ ಹೆಣ್ಣಿನಲ್ಲೂ ಅಂಥದೊಂದು ಮಹಾಶಕ್ತಿ ಇದೆ. ಮನುಷ್ಯನ ಅಹಂಕಾರವನ್ನು ನೆಲಸಮವಾಗಿಸುವ ದೈವಿ ಶಕ್ತಿಯದು. ಆದರೆ ಆ ಶಕ್ತಿ ಒಮ್ಮೊಮ್ಮೆ ಪ್ರೀತಿಯ ದಾರಿ ಹಿಡಿದರೆ ಇನ್ನು ಕೆಲವೊಮ್ಮೆ ದಂಡನೆಯ ಹಾದಿಯೂ ಹಿಡಿಯುತ್ತದೆ. ಹೊತ್ತು ಹೆತ್ತು ಬೆಳೆಸುವ ಅಮ್ಮ, ಅಕ್ಕರೆಯ ಸಹೋದರಿ, ಮಮತೆಯ ಮಗಳು, ಎಲ್ಲವೂ ಆಗುವ ಕ್ಷಮೆಯ ಧರಿತ್ರಿ ಹೆಣ್ಣು ಸಮಯ ಬಂದಾಗ ಕಾಳಿಯಾಗಿ, ಮಹಾಕಾಳಿಯಾಗಿ ತಕ್ಕ ಶಿಕ್ಷೆ ವಿಧಿಸಬಲ್ಲಳು.